ಕರ್ಕಾಟಕ ಕರ್ಕಾಟ ಕರ್ಕಾಟಕ ರಾಶಿಯವರಿಗೆ ಆಲ್ಮೋಸ್ಟ್ ಎಲ್ಲದೂ ಕೂಡ ಪಾಸಿಟಿವ್ ಆಗೇ ಇದೆ. ಶತ್ರುಗಳಿಂದ ಮುಕ್ತಿ, ಧನಲಾಭ, ಒಂದಷ್ಟು ಆಭರಣ ಖರೀದಿ ಅಂತೆಲ್ಲ ಎಲ್ಲವೂ ಪಾಸಿಟಿವ್ ಆಗುತ್ತಾ ಗುರುಜಿ?
ಇಲ್ಲಿ ಯಾಕೆ ಪಾಸಿಟಿವ್ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನೋಡಿ, ಗುರು ಸ್ವಕ್ಷೇತ್ರದಲ್ಲಿ ಇತ್ತು ಅಂತ ಹೇಳಿದ್ರೆ ಅಥವಾ ಉಚ್ಚ ಸ್ಥಾನದಲ್ಲಿದ್ದರೆ ಒಳ್ಳೆ ಫಲಗಳು ಕೊಡುತ್ತೆ. ಯಾವುದೇ ಆಗಲಿ ಗುರು ಜನ್ಮದಲ್ಲಿ ಇದ್ದಾಗ ಆವಾಗ ಯಾವಾಗಲೂ ದುಃಖ, ಯೋಚನೆಗಳು ಅಂತ ನಾವು ನೋಡಬಹುದಾಗಿದೆ.
ಹ್ಮ್
ಆದರೆ ಇಲ್ಲಿ ಯಾಕೆ ಕರ್ಕಾಟಕ ರಾಶಿಗೆ ಒಳ್ಳೆಯದನ್ನು ಕೊಡುತ್ತೆ ಅಂತ ಹೇಳಿದ್ರೆ, ಅಲ್ಲಿ ಉಚ್ಚ ಸ್ಥಾನ ಆಗಿರುತ್ತೆ. ಈ ಗುರುಗ್ರಹಕ್ಕೆ ಮಕರ ರಾಶಿ ನೀಚ ಆಗಿರ್ತಾನೆ, ಕರ್ಕಾಟಕ ರಾಶಿಗೆ ಉಚ್ಚ ಸ್ಥಾನ ಆಗಿರುತ್ತೆ.
ಹ್ಮ್ ಹ್ಮ್.
ಆ ಒಂದು ಕಾರಣಕ್ಕೆ ಏನಾದರೂ ಆಭರಣಗಳ ಖರೀದಿ ಮಾಡುವಂಥದ್ದು ಅಥವಾ ಮನೆ ಖರೀದಿ ಮಾಡುವಂಥದ್ದು, ಭೂಮಿ ಖರೀದಿ ಮಾಡುವಂಥದ್ದು ಆಲೋಚನೆಗಳು ಜಾಸ್ತಿ ಇರುತ್ತೆ. ಅಂದರೆ ದುಡ್ಡು ಸಂಪತ್ತು ಹೆಚ್ಚಾಗಿ ಕಂಡುಬರುವಂಥದ್ದಾಗಿರುತ್ತೆ. ಮತ್ತು ಗುರು ಧನಕಾರಕ ಆಗುತ್ತೆ. ಮಕ್ಕಳ ವಿಚಾರಕ್ಕೆ ಸಂಬಂಧಪಟ್ಟಂಥದ್ರಲ್ಲಿ ಅನುಕೂಲ ಆಗುವಂಥದ್ದು ಇರುತ್ತೆ. ಬಹಳ ಜನಕ್ಕೆ ಮಕ್ಕಳೇ ಯೋಗ ಇರೋದಿಲ್ಲ, ಮದುವೆಯಾಗಿ ಬಹಳ ವರ್ಷಗಳಾಗಿರುತ್ತೆ. ಹಾಗಾಗಿ ಅಂಥವರಿಗೂ ಸಹ ಮಕ್ಕಳ ಯೋಗಗಳನ್ನು ಉಂಟು ಮಾಡುವಂಥವನಾಗಿರ್ತಾನೆ. ಹಾಗಾಗಿ ಗುರು ಜನ್ಮದಲ್ಲಿದ್ದಾಗ ಆದಷ್ಟು ಗುರು ಮಂತ್ರ, ಗುರು ಜಪ ಅಥವಾ ಗುರು ದೇವಸ್ಥಾನಗಳಿಗೆ ಭೇಟಿ ಮಾಡಿದಷ್ಟು ನಿಮಗೆ ಉತ್ತಮವಾದಂಥ ಅಭಿವೃದ್ಧಿಯನ್ನು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇವರಿಗೆ ಶುಭ ಕಾರ್ಯಗಳು ಮತ್ತು ಹಣಕಾಸಿನ ವಿಚಾರದಲ್ಲಿ ಮತ್ತು ಹಣ ಒಂದೇ ಅಲ್ಲ, ಏನಾದರೂ ಖರೀದಿ ಮಾಡುವಂಥ ವಿಚಾರದಲ್ಲಿ ಅನುಕೂಲ ಆಗಲಿಕ್ಕೆ ಸಾಧ್ಯ ಇರುತ್ತೆ.